ಎಲ್ಲ ಹೇಳ್ತಾ ಇದ್ದಾರೆ ಸಾವ್ಕಾರ್ ಸಿದ್ದಪ್ಪರೇ, ಬಾಯಿ ಬಿಟ್ಟು ಮಾತಾಡಬೇಕು. ಯಾಕಿಂತ ಕೆಲಸ ಮಾಡಿದೆ, ಯಾವ್ರ ಮೇಲೆ ಯಾಕೆ ನಿನಗೆ ದ್ವೇಷ, ಅದನ್ನೆಲ್ಲ ನಾ ಬಾಯಿ ಬಿಟ್ಟು ಹೇಳಪ್ಪ ಸಿದ್ದಪ್ಪ. ಹಾಂ, ಹಿಂಗೆ ನಿಂತ್ಕೊಂಡ್ರೆ ಆಗಲ್ಲ. ಹಾಂ, ನೀನೇ ಅಂತನ ಈಗ ರುಜುವಾತ್ ಆಗೈತಿ, ಸಾಕ್ಷಿನೂ ಎಲ್ಲ ಹೇಳಿದ್ದಾರೆ. ನೀನು ಹಿಂಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಏನೂ ಇಲ್ಲ, ಬಾಯಿ ಬಿಟ್ಟು ಮಾತಾಡಬೇಕು.
ಏನ್ರಿ ಮುಖ್ಯಸ್ಥರೇ, ನಮ್ಮಪ್ಪ ಮೇಲೆ ಹಿಂಗ್ ಜೋರ್ ಮಾಡ್ತಾ ಇದ್ದೀರಾ? ನಮ್ಮಪ್ಪ ಯಾವ ಊರಿಗೆ ದೊಡ್ಡ ಸಾಹುಕಾರ ಗೊತ್ತಾ? ಹಾ, ನಮ್ಮಪ್ಪನ ಮೇಲೆ ಇವರೆಲ್ಲರೂ ಸೇರ್ಕೊಂಡು ಆರೋಪ ಮಾಡ್ತಾರೆ ಅಂತ ಹೇಳಿ ನೀವು ಹಂಗೆ ಮಾತಾಡ್ತೀರಾ? ಹಾ, ನಮ್ಮಪ್ಪ ಎಂತ ವ್ಯಕ್ತಿ? ಹಾ, ಅಂತವ್ರು ಇಂಥ ಹಲ್ಕ ಕೆಲಸ ಮಾಡ್ತಾರ? ಎಂದಿಗೂ ಮಾಡಲ್ಲ. ಹಾ ಅಪ್ಪ, ಬಾಯ್ ಬಿಟ್ಟು ಮಾತಾಡೋ ನೀನು. ಹಾ, ನೀನ್ ಯಾಕೆ ಸುಮ್ಮನೆ ಇದೀಯ? ನೀನ್ ಸುಮ್ಮನೆ ಇದ್ರೆ ಇವರೆಲ್ಲ ಜೋರ್ ಮಾಡ್ತಾರೆ, ಇವ್ರ ಬಾಯಿ ದೊಡ್ಡದಾಗುತ್ತೆ ಆಮೇಲೆ. ಹಾ, ನೀನ್ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ. ಮಾತಾಡಪ್ಪ, ಮಾತಾಡು.
ನೋಡ್ರಿ ನಾಗಣ್ಣರೇ, ಇವ್ರು ಏನೇ ಬಡ್ಕಂಬ್ಲೇಳು, ನಾನಂತೂ ಒಪ್ಕಮಕ್ ತಯಾರಿಲ್ಲ. ಹಾಂ, ಈ ಕೆಲಸನ ನಾನು ಮಾಡಿಲ್ಲ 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 ಅಷ್ಟೇನೆ. ಹಾಂ, ಮುಂದಕ್ಕೆ ಅದೇನು ಮಾತಾಡ್ತೀರೋ ಅದೇನು ಮಾಡ್ಕೊಂತೀರೋ ಮಾಡ್ಕೊಳ್ರಿ. ಹಾಂ.
ಅಲ್ಲ, ಇವರಿಬ್ರು ಹೇಳ್ತಾ ಇದಾರಲ್ಲ, ಇವರೇ ನಮಗೆ ದುಡ್ಡು ಕೊಟ್ಟು ಬೆಂಕಿ ಹಚ್ಚಕ್ಕೆ ಹೇಳ್ದರು ಅಂತನ ಹೇಳ್ತಾ ಇದಾರಲ್ಲ, ನೀವು ನೋಡಿರಿ ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಿ ಕೋರ್ಟ್ನಾಗೆ ಮೂರು ಸರಿ ಹೇಳ್ದಂಗೆ ಹೇಳ್ತಾ ಇದ್ದೀರಲ್ಲ ಸಿದ್ದಪ್ಪ. ಹಾಂ, ಹಂಗಾರೆ ನೀವು ಮಾಡಿರೋದು ನೀವು ಒಪ್ಕೊಂಬಕ್ ತಯಾರಿಲ್ಲ ಅನ್ನು.
ಮಾಡಿದ್ರೆ ತಾನೇ ಒಪ್ಕಮಕ್ಕೆ. ಹಾಂ, ನಾನು ಮಾಡಿಲ್ಲ ಅದಕ್ಕೆ ಒಪ್ಕಮಲ್ಲ. ಇವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಹಾಂ.
ಹಾ, ಅದೇ ಮತ್ತೀಗ ಈಗ್ಲಾದ್ರೂ ಗೊತ್ತೈತಿ ಅಂದ್ರಿ ಮುಖ್ಯಸ್ಥರೇ, ನಮ್ಮಪ್ಪ ಮಾಡಿಲ್ಲ ಅಂತಾನ. ಹಾ, ಇವ್ರು ಕಳ್ಳರು, ಇವ್ರು ಮಾಡಿ ಸಿಗಾಕಬೇಕಾಗುತ್ತೆ ಅಂತ ಹೇಳಿ ನಮ್ಮ ಅಪ್ಪನ ಮೇಲೆ ಎತ್ತಾಕ್ತಾ ಇದಾರೆ. ಹಾ, ಅವ್ರನ್ನ ಪೊಲೀಸ್ನರ್ಗೆ ಇಟ್ಕೊಡ್ರಿ ಹೇಳ್ತೀನಿ, ಅವಾಗ ಬಾಯಿ ಬಿಡಿಸ್ತಾರೆ. ಹಾ, ಯಾಕೆ ಮಾಡಿದ್ರು ಅಂತಾನ. ಸುಳ್ ಸುಳ್ಳ ನಮ್ಮ ಅಪ್ಪನ ಮೇಲೆ ಆರೋಪ ಮಾಡೋದಲ್ಲ. ಹೌದೌದು, ಪೊಲೀಸ್ನರ್ಗೆ ಹೇಳಿದ್ರೆ ನಿಜವಾದ ಕಳ್ಳ ಅಂತ ಅವರೇ ಕಂಡಿಡಿತಾರೆ. ಅವಾಗ ಆರ್ ತಿಂಗಳು ವರ್ಷ ಜೈಲಾಗ ಕೊಳಿಬೇಕಾಗುತ್ತೆ. ಹಾ, ಇಲ್ಲೇ ಒಪ್ಕೊಂಡ್ರೆ ಒಳ್ಳೇದು, ಇಲ್ದಿದ್ರೆ ಜೈಲಿಗೆ ಹೋಗ್ಬೇಕಾಗುತ್ತೆ, ಯೋಚನೆ ಮಾಡ್ರಿ. ಹಾ, ಓಹೋ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಅಲ್ಲಿ ಪೊಲೀಸ್ನವರು ನಮ್ಮ ಅಪ್ಪನ ಒಳಗಾಗ್ತಾರೆ ಅಂತ ನೀನೆ ನೀನ್ ಹೇಳ್ತಾ ಇರೋದು. ಹಾ, ಕಂಪ್ಲೇಂಟ್ ಕೊಡ್ರಿ. ಹಾ, ಒದ್ದು ಒಳಗಾಕ್ರಿ. ಅವ್ನು ಯಾವನ ಅಂತಾನ, ಇವ್ರಿಬ್ರೇನೆ ಮಾಡಿರೋದು. ಹಾ, ನಮ್ಮ ಅಪ್ಪ ಕಾರಣ ಅಂತಾನ, ದುಡ್ಡು ಕೊಟ್ಟಿದ್ದಾರೆ ಅಂತಾನ. ಸುಳ್ಳು ಸುಳ್ಳು ಹೇಳಿದ್ರೆ ನಂಬಿಡ್ತೀವ? ಪೊಲೀಸ್ ಕೇಳ್ತೀವಿ ಅಂತಂದ್ರಿ. ಹಾ, ಇಲ್ಲಿ ಯಾರು ಎದ್ರಕಮರಿಲ್ಲ. ಓ, ಕಂಪ್ಲೇಂಟ್ ಆದ್ರೂ ಕೊಡೋಗ್ರಿ, ಏನಾದ್ರು ಕೊಡೋಗ್ರಿ, ನಮಗೇನಂತೆ. ಹಾ, ನಾವಂತೂ ಒಪ್ಕೊಂಬಕ್ ತಯಾರಿಲ್ಲ. ನಮ್ಮಪ್ಪನ ಹೇಳಿದ್ಮೇಲೆ ನಿಮ್ಮದೇನು? ಹಾ, ಅದೇನ್ ಮಾಡ್ಕೊಂತೀರೋ ಮಾಡ್ಕೊ ಹೋಗ್ರಿ. ಅಪ್ಪ ಬಾರಪ್ಪ ಹೋಗೋಣ. ಓಹೋ,
ಅಮ್ಮ ನೇತ್ರಮ್ಮ, ಸುಮ್ಮನಿರಮ್ಮ ನೀನು. ನೀನು ಯಾಕೆ ಸುಮ್ಮನೆ ಮಾತಾಡ್ಕೋದೆ? ಮಾತಾಡ್ ನಡಿ ನೀನು. ಹೋಗು, ಹುಡುಗರು ನೋಡ್ಕೊ ಹೋಗು, ಹೋಗಿ ಅಲ್ಲಿ ಹೇಳ್ತಾವೋ ಏನೋ. ಹುಡುಗಮ್ಮ ಹೋಗು ಹೋಗು.
ಸುಮ್ನಿರಪ್ಪ ನೀನು. ಹಾ, ನೀನು ಮಾತಾಡಲ್ಲ ಅಂತೇಳಿ ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಕಂಪ್ಲೇಂಟ್ ಕೊಡ್ತೀವಿ ಅಂದ ತಕ್ಷಣ ಎದ್ರಕೊಂಡ್ಬಿಡ್ತೀವಿ ಅನ್ಕೊಂಡವ್ರೆ. ಹಾ, ನೀನೇನ್ ಎದ್ರಕಬೇಡ, ಸುಮ್ನಿರು, ನಾನಿದ್ದೀನಿ. ಹಾ, ನೀನ್ ತಪ್ಪು ಮಾಡಿಲ್ಲ ಅಂದ್ಮೇಲೆ ಭಯ ಯಾಕೆ ಹೇಳು? ಹಾ,
ಅಯ್ಯೋ ಅದು ಹಂಗಲ್ಲಮ್ಮ.
ಹಂಗೂ ಇಲ್ಲ ಹಿಂಗೂ ಇಲ್ಲ ಅಣ್ಣ, ನೀನೇನು ಅಲ್ಲೋಗಿ ನಿಂತಿದ್ಯಾ ಅವ್ರ ಮಧ್ಯದಕ್ಕೆ? ಹಾ, ಇಲ್ಲಿ ಅಪ್ಪನ ಪರ ನಿಂತ್ಕೊಂಡು ಅವ್ರ ಮಕ್ಕಳಿಗೆ ಬಿಟ್ಟು ನೀನು ಹೋಗಿ ಅವ್ರ ಪಕ್ಷಕ್ಕೆ ಸೇರ್ಕೊಂಡಿದ್ಯೇನು? ಹಾ, ಬಾಯಿ ಕಡಿಕೆ ನೀನು.
ನೇತ್ರ, ಸುಮ್ಮನೆ ಇರ್ತೀಯಾ? ನಾನು ಯಾರ ಪಕ್ಷಪಾತನೂ ಮಾಡಲ್ಲ, ನಾನು ನ್ಯಾಯದ ಪರ. ಹಾಂ, ಅಪ್ಪ ಏನಾದರೂ ತಪ್ಪು ಮಾಡೋದೇ ನಿಜ ಆಗಿದ್ರೆ ಪಂಚಾಯತಿಯವರು ಅದೇನು ಶಿಕ್ಷೆ ಕೊಡ್ತಾರೋ ಅನುಭವಿಸ್ಲಿ. ತಪ್ಪು ಮಾಡಿಲ್ಲ ಅಂತಂದ್ರೆ ಬೇಡ. ಹಾಂ, ನಾನು ಯಾರ ಪರವಾಗೂ ಮಾತಾಡಕ್ ಬಂದಿಲ್ಲ ಇಲ್ಲಿ. ಅವರು ಸಿಗಾಕೊಂಡವ್ರೆ, ಈಗ ಬೆಂಕಿ ಇಟ್ಟವ್ರು. ಹಾಂ, ಎಂಥವ್ರಿಗಾದ್ರೂ ಹೊಟ್ಟೆ ಉರ್ದೋಗುತ್ತೆ ಬೆಳೆದಿರೋ ಬೆಳೆಗೆ ಬೆಂಕಿ ಇಡ್ತಾರೆ ಅಂದ್ರೆ. ಏನಮ್ಮ ಲಸ್ಮಕ್ಕ, ಕೊನೆ ತೀರ್ಮಾನ ಏನಮ್ಮ? ಹಾಂ, ನೀವು ಈಗ ಸಾವುಕಾರ ಸಿದ್ದಪ್ಪ ಅವರೇ ಮಾಡಿದ್ದಾರೆ ಅಂತನ ಇವರಿಬ್ರು ಹೇಳ್ತಾ ಇದ್ದಾರೆ. ನಮಗೂ ನಂಬಿಕೆ ಬತ್ತೈತೆ ಅವರಿಬ್ರು ಹೇಳಿದ್ದಾರೆ ಅಂದ್ರೆ. ಈಗ ಇವ್ರು ನೋಡಿದ್ರೆ ಒಪ್ಕೊಂತ ಇಲ್ಲ. ನೇತ್ರಮ್ಮ ನೋಡಿದ್ರೆ ನಾವು ಅಪ್ಪ ಮಾಡಿಲ್ಲ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳ್ತೈತೆ. ನೀವೇನು ಮಾಡ್ತೀರಾ ಹೇಳಮ್ಮ.
ನೋಡ್ರಿ ಮುಖ್ಯಸ್ಥರೇ, ಅದು ಅವ್ರ ಮಗಳು ಮಾತಾಡೋದು ಬೇಡ, ಅವ್ರು ಮಾತಾಡ್ಲಿ. ಹಾ, ಅವ್ರೊಂದು ಮಾತು ಹೇಳಿ ಕಂಪ್ಲೇಂಟ್ ಕೊಡ್ರಿ ಅಂತನ. ಲಸ್ಮಕ್ಕ ಹೋಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡ್ತಾಳೆ, ಇವ್ರನ್ನಿಬ್ರನ್ನು ತಕೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸ್ತಾಳೆ. ಅವರೆಲ್ಲ ಬಾಯಿ ಬಿಡಿಸ್ತಾರೆ, ನಿಜ ಏನು ಸುಳ್ಳು ಯಾವುದು ಸತ್ಯ ಯಾವುದು ಅಂತನ. ಹಾ, ಹೇಳಕ್ ಹೇಳ್ರಿ ಸಾವ್ಕಾರ ಸಿದ್ದಪ್ಪ ಅವ್ರಿಗೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ಲಾ ಅಥವಾ ನೀವು ಕೊಡೋ ತೀರ್ಮಾನಕ್ಕೆ ಅವ್ರು ಒಪ್ಕೊಂತಾರ ಅಂತನ.
ಏನ್ರಿ ಸಿದ್ದಪ್ಪರೇ, ಹಾಂ, ಲಸ್ಮಕ್ಕ ಹೇಳಿದ್ದು ಕೇಳಿಸ್ತು ತಾನೆ? ಹಾಂ, ಈಗ ನೀವು ಒಪ್ಕೊಂತೀರೋ ಅಥವಾ ಅಯ್ಯಮ್ಮ ಇವರಿಬ್ರು ತಗೊಂಡೋಗಿ ಪೊಲೀಸ್ನರಿಗೆ ಒಪ್ಸುತ್ತಂತೆ. ಹಾಂ, ಆವಾಗಲೇ ಅಲ್ಲೇ ತೀರ್ಮಾನ ಆಗುತ್ತೆ ಅಥವಾ ಇಲ್ಲೇ ತೀರ್ಮಾನ ಆಗಲಿ. ಅದೇನು ನೀವು ಹೇಳ್ತೀರೋ ಅದನ್ನು ನಾನು ಕೇಳ್ತೀನಿ ಅಮ್ಮಂಗಿದ್ರೆ ನಾವೇ ಇಲ್ಲೇ ತೀರ್ಮಾನ ಮಾಡ್ತೀವಿ, ಇಲ್ದಿದ್ರೆ ಪೊಲೀಸ್ ಸ್ಟೇಷನಾಗೆ ಬಗೆಹರಿಸ್ಕೊಂತಾರೆ ಅವರು. ಹಾಂ, ಏನು ಹೇಳ್ತೀರಾ ಹೇಳ್ರಿ.
ಹೇಳಕ್ಕೆ ಕೇಳಕ್ಕೆ ಏನು ಇಲ್ಲ. ಹಾ, ನಾನು ಹೇಳಿದ್ದೆ ಫೈನಲ್.
ನೋಡಮ್ ನೇತ್ರಮ್ಮ, ನೀನು ಸುಮ್ಮನೆ ನಿಂತ್ಕೊಂಡು ಸ್ವಲ್ಪ ಹೊತ್ತು. ಹಾಂ, ನಾನು ನಿಮ್ಮ ಅಪ್ಪನ ಕೇಳ್ತಾ ಇದ್ದೀನಿ, ಸುಮ್ಮನಿರು, ಮಧ್ಯದಾಗ ಮಾತಾಡಬೇಡ ನೀನು. ಹೇಳಪ್ಪ ಸಿದ್ದಪ್ಪ, ಏನಪ್ಪ ತೀರ್ಮಾನ ಮಾಡ್ತೀಯಾ? ಹಾಂ, ತಪ್ಪು ನಾವು ಒಪ್ಕೊಂಡು ನಾವು ಕೊಡೋ ಶಿಕ್ಷೆನ ಅನುಭವಿಸೋಕ್ಕೆ ತಯಾರಾಗಿದೆಯಾ ಅಥವಾ ಪೊಲೀಸ್ನರ್ ತಕ ಅವ್ರು ಹೋಗ್ತಾರಂತೆ? ಹಾಂ, ಅದಕ್ಕೆ ನೀನು ಒಪ್ಕೆ ಕೊಡ್ತೀಯೋ?
ಅದು ನಗಣರೇ, ಏನು ಹೇಳೋದು? ಸರಿ, ಪೊಲೀಸ್ ಗಿಲೀಸ್ ಏನು ಬೇಡ. ಆಯಿತು, ಅದೇನು ತೀರ್ಮಾನ ಮಾಡ್ತೀರೋ ಮಾಡ್ರಿ, ಪೊಲೀಸ್ನರ್ತಕ್ಕೆ ಹೋಗೋದೇನು ಬೇಡ.
ಅಂದರೆ ಈ ಕೆಲಸ ಮಾಡೋಕ್ಕೆ ನೀನೇ ದುಡ್ಡು ಕೊಟ್ಟು ಇವ್ರನ್ನ ನೇಮಿಸಿದ್ಯಾ ಅಂತನ ಒಪ್ಕೊಂಡಂಗೆ ಆಯ್ತಲ್ಲ ಸಿದ್ದಪ್ಪ. ಹಾಂ,
ಇನ್ಯಾಕೆ ಕೇಳ್ತೀರಾ? ಒಪ್ಕೊಂಡಂಗ ಆಯ್ತಲ್ಲ ಅಂತನ ಒಪ್ಕೊಂಡಿದ್ದಾರೆ. ಹಾ, ಅದೇನ್ ಶಿಕ್ಷೆ ಕೊಡ್ತೀರೋ ಕೊಡ್ರಿ. ಥೂ, ಜನ್ಮಕ್ಕೆ ಅಲ್ಲ, ಬಡವ್ರ ಹೊಟ್ಟೆ ಮೇಲೆ ಯಾಕೆ ಹೊಡಿತೀರಾ ನಿಮ್ಮಂತವರೆಲ್ಲನ? ನಾವೇನ್ ಅನ್ಯಾಯ ಮಾಡಿದ್ವಿ ನಿಮಗೆ? ಹಾ, ನಮ್ಮ ಮೇಲೆ ಯಾಕೆ ಇಷ್ಟೊಂದು ದ್ವೇಷ? ಬೆಂಕಿ ಇಟ್ಟಿದ್ರಲ್ಲ ನೀವು ಬೆಳೆದಿರೋ ಬೆಳೆಗೆ, ನೀವು ಒಬ್ರು ಮನುಷ್ಯ. ಹಾ, ನೀವು ರೈತರಾಗಿ ನಿಮ್ಗೇನ್ ಬಿಡು, ಅದೆಲ್ಲ ನನ್ನ ಲೆಕ್ಕಕ್ಕಿರಲ್ಲ. ಆದ್ರೆ ನಮ್ಮಂತ ಬಡವರಿಗೆ ಅದೇ ಕೋಟಿಗೆ ಸಮ. ಹಾ, ಅದೆಲ್ಲ ಬೇಕಾಗಿಲ್ಲ. ನಮ್ಮ ಬೆಳೆ ನಾಶ ಆಗಿರತ್ತೆ ಇವರೇ ಕಾರಣ ಅಂತ ಒಪ್ಕೊಂಡವ್ರೆ. ಈಗ ನಷ್ಟನ ಪರಿಹಾರನ ಕಟ್ಕೊಡ್ಬೇಕು. ಹಾ, ಸರಿಯಾಗಿ ಶಿಕ್ಷೆ ಕೊಡ್ಬೇಕು ಅವ್ರಿಗೆ.
ಹೌದು ಮುಖ್ಯಸ್ಥರೇ, ನಾವು ನಾವೆಷ್ಟು ಹೊಟ್ಟೆ ಉರ್ದಿದೀವಿ. ಹಾ, ಹೊಟ್ಟೆ ಉರ್ಕೊಂಡಿದೀವಿ. ನಮ್ಮ ಮನೆಗೆ ಇದರಿಂದ ಎಷ್ಟು ಗಲಾಟೆ ಆಗೈತೆ, ನಾವು ಗಂಡ ಹೆಂಡತಿ ಗುದ್ದಾಡಿದೀವಿ, ನಮ್ಮ ಅಮ್ಮಯ್ಯನ ಜೊತೆಗೆ ಜಗಳ ಆಗೈತೆ. ನಾವು ಕೊಡ್ಬೇಕಾಗಿರೋ ಸಾಲನ ಕೊಡ್ದಲೇನೆ ಅವ್ರ ಹತ್ರ ಭಿಕ್ಷೆ ಬೇಡಂಗೆ ಬೇಡಿದೀವಿ, ಕೊಡಕ್ಕಾಗಲ್ಲ ಅಂತ ಹೇಳಿ ಹಾ ಕಣ್ಣೀರು ಹಾಕಿದೀವಿ. ಅದಕ್ಕೆಲ್ಲ ನೇರವಾಗಿ ಸಾವ್ಕಾರ ಸಿದ್ದಪ್ಪರೇ ಕಾರಣ.
ಅಪ್ಪ, ಇದೇನಪ್ಪ ನೀನೇ ನೀನು ದುಡ್ಡು ಕೊಟ್ಬಿಟ್ಟು ಬೆಂಕಿ ಇಡಿಸ್ದಾಗ ಇವ್ರ ಕೈಲಿ? ಹಾ,
ನೇತ್ರಮ್ಮ, ಇದು ಏನೇನೋ ಕಿತಾಪತಿ ಮಾಡ್ತಾ ಇದ್ದಾರೆ. ನೀನು ಹೋಗು, ಮಂತಕ್ಕೆ ಹೋಗು, ನೀನು ಇಲ್ಲಿ ನಿಂತ್ಕೋಬೇಡ, ಹೋಗಮ್ಮ.
ಹೋಗಲ್ಲ, ಅದೇನ್ ತೀರ್ಮಾನ ಮಾಡ್ತಾರೋ ಮಾಡ್ಲಿ. ಬೇಗ ಏನ್ ತೀರ್ಮಾನ ಹೇಳ್ರಿ. ಹಾ, ಅದೇನು ಆ, ಮಾಡ್ಬೇಕು ಅಂತನ.
ಹೇಳಮ್ ಲಸ್ಮಕ್ಕ, ಏನಮ್ಮ ನಿನಗೇನು ಪರಿಹಾರ ಕೊಡಬೇಕು, ಏನು ಶಿಕ್ಷೆ ಕೊಡಬೇಕು ಅನ್ನೋದ ನೀವೇ ತೀರ್ಮಾನ ಮಾಡ್ರಿ. ಸೀನಪ್ಪ, ನೀನು ನಿನ್ನ ಹೆಂಡ್ತಿನೂ ಅದೇನು ಹೇಳ್ತೀರೋ ಹೇಳ್ರಪ್ಪ ನೋಡೋಣ.
ಬಾನು ಹೇಳ್ದಂಗೆ ಅದಕ್ಕೆ ಒನ್ ಟು ಡಬಲ್ ಡಬಲ್ ಇವರು ಕಟ್ಕೊಡ್ಬೇಕು. ಹಾ, ಪರಿಹಾರನ ನಮಗೆ. ಆ ಅಯ್ಯೋ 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 ಅಯ್ಯೋ, ಆ ಡಬ್ಬಲ್ಲ ಅದ್ಯಾಕೆ ಕೊಡ್ಬೇಕು ಡಬ್ಬಲ್ಲ? ಹಾ, ಅದೆಷ್ಟು ನಷ್ಟ ಆಗೈತೋ ಅಷ್ಟನ್ನ ಮಾತ್ರ ಕಟ್ಕೊಡಕ್ಕೆ ಆ, ಕೇಳಿದ್ರೆ ಕೊಡ್ಬೋದು. ಹಾ, ಹಿಂಗೆ ಸಿಕ್ತು ಅಂತ ಹೇಳಿ ಇದೇ ಒಳ್ಳೆ ಅವಕಾಶ ಅಂತ ಹೇಳಿ ಹಿಂಗಲ್ಲ ಕೇಳೋದು. ಹಾ, ತಿನ್ನೇನೆ ನೇತ್ರ, ಹಾ, ಅದಕ್ಕೆ ಪರಿಹಾರ ಕೊಟ್ರೆ ಸಾಲಲ್ಲ. ಹಾ, ಅಷ್ಟು ನಷ್ಟ ಕೊಟ್ರೆ ಅದೇಂಗ್ ಸರಿ ಆಗುತ್ತೆ ಹೇಳು? ಹಾ, ಶಿಕ್ಷೆ ಕೊಟ್ಟಂಗಾಗಲ್ಲ ಅದು, ಬೆಳೆಗೆ ಬೆಲೆ ಕೊಟ್ಟಂಗಾಗುತ್ತೆ ಅಷ್ಟೇನೆ ಅವ್ರ ಬೆಳೆಗೆ. ಹಾ, ಸುಟ್ಟಾಕಿರೋದಕ್ಕೆ ಶಿಕ್ಷೆ ಬೇಡವಾ? ಶಿಕ್ಷೆ ಅನ್ನೋದಕ್ಕೆ ಮತ್ತೀಗ ಎರಡರಷ್ಟು ಕೊಡ್ರಿ ಅಂತ ನಾ ಕೇಳ್ತಾ ಇರೋದು. ಹಾ, ನ್ಯಾಯವಾಗಿ ಕೇಳಿದಾಳೆ ಲಸ್ಮಾಕ, ನಾನಾಗಿದ್ರೆ ಮೂರರಷ್ಟು ಕೊಡ್ರಿ ಅಂತಿದ್ದೆ. ಹಾ,
ಹೌದೌದು, ಲಸ್ಮಕ್ಕ ಕೇಳ್ತಾ ಇರೋದ್ರಾಗೆ ನ್ಯಾಯ ಐತೆ. ಹಾ, ಏನಪ್ಪ ಸಿದ್ದಪ್ಪ, ಒನ್ ಟು ಡಬಲ್ ಅಂತೆ. ಹಾ, ಒಂದಕ್ಕೆ ಎರಡರಷ್ಟು ಕೊಡಬೇಕು ನೀನು ಪರಿಹಾರನ.
ಏನ್ ಮುಖ್ಯಸ್ಥೆ ನೀವು ಹಂಗೆ ಹೇಳ್ತಾ ಇದ್ದೀರಾ? ಒಂದಕ್ಕೆ ಎರಡರಷ್ಟು ಅಂದ್ರೆ ಏನು? ಇಲ್ಲೇನೇನು ದುಡ್ಡಿನ ಗಿಡ ನೆಟ್ಟಿದೀವ ನಮ್ಮಪ್ಪ ಏನು? ಹಾ, ಇವಪ್ಪ ಏನು ಹಂಗೇನೆ. ಅಯ್ಯೋ, ಸುಮ್ನೆ ಯಾಕೆ ಒಪ್ಕೊಳಕ್ ಹೋದಪ್ಪ ನೀನು? ಹಾ, ಅವ್ರೇನೋ ಸುಳ್ಳು ಬೊಗಳ್ತಾರೆ ಅಂತ ಹೇಳಿ.
ನೋಡ್ರಿ ಮುಖ್ಯಸ್ಥರೇ, ಅಷ್ಟೆಲ್ಲ ಒಂದಕ್ಕೆ ಎರಡರಷ್ಟು ಕೊಡೋಕ್ಕಾಗಲ್ಲ. ಅದೆಷ್ಟು ಪರಿಹಾರ ಆಗೈತಿ ಅಂತನ ಸರಿಯಾಗಿ ಲೆಕ್ಕ ಹೇಳ್ರಿ, ಅಷ್ಟನ್ನ ದುಡ್ಡ ನಾನೇ ಕೊಡ್ತೀನಿ. ಹಾಂ,
ಅಷ್ಟು ಕೊಟ್ಟರೆ ಅದೆಂಗಪ್ಪ ಸರಿಯಾಗುತ್ತೆ? ಹಾ, ನೀನೇ ಬೇಕಾ ಸುಟ್ಟಾಕ್ಬಿಟ್ಟು ಪರಿಹಾರ ಕೊಡ್ತೀನಿ ಅಂತ ಹೇಳಕ್ಕೆ? ಹಾ, ಅದೆಲ್ಲ ಬೇಕಾಗಿಲ್ಲ. ಅವ್ರೆಷ್ಟು ಕೇಳಿದರೆ ಅಷ್ಟನ್ನ ಕೊಡಬೇಕು ನೀನು, ಒಂದಕ್ಕೆ ಎರಡರಷ್ಟು ಕೊಡಬೇಕು.
ಕೊಡಕ್ಕಾಗಲ್ಲ. ಒಂದಕ್ಕೆ ಎರಡರಷ್ಟು ಯಾಕೆ ಕೊಡ್ಬೇಕು? ಅದೆಷ್ಟು ಬೆಲೆ ಬಾಳುತ್ತೋ ಅಷ್ಟೇ ಕೊಡೋದು ನಾವು. ಹಾ ಅಪ್ಪ, ನೀನ್ ಯಾವ್ದೇ ಕಾರಣಕ್ಕೂ ಒಪ್ಕೊಂಬಕ್ ಹೋಗ್ಬೇಡ. ಹಾ, ಏನೋ ಕೋಳಿ ಚಿನ್ನದ ಮೊಟ್ಟೆ ಇಕ್ಕುತ್ತೆ ಅಂತ ಹೇಳಿ ಕೋಳಿನೇ ಕೊಯ್ಯಕ್ ಬರಬಾರ್ದು. ಬೆಳೆ ಪರಿಹಾರ ಪ- ಬೆಳೆಗೆ ನಷ್ಟ ಎಷ್ಟಾಗೈತೆ ಅಷ್ಟನ್ನ ಬೇಕಂದ್ರೆ ಕೇಳಿ ಕೊಡ್ತಾರೆ, ತಗೊಂಡು ಹೋಗ್ಲಿ. ಏ, ನಾವೇನೇನು ಭಿಕ್ಷೆ ಬೇಡಕ್ ಬಂದಿಲ್ಲ, ನೀವು ಹಾಕಿದ್ ತಗೊಂಡೋಗಕ್ಕೆ. ಹಾ, ನಾವು ಕಷ್ಟಪಟ್ಟು ಬೆಳೆದಿದ್ದೀವಿ. ಹಾ, ಏನಾದ್ರೂ ನೀವು ಈ ಕಳ್ಳರ ನನ್ನ ಮಕ್ಕಳು ಸಿಗ್ಲಿಲ್ಲ ಅಂತಂದ್ರೆ ಹಾ ಏನ್ ಗತಿ? ಯಾರು ಅಂತಾನೆ ಗೊತ್ತಾಗ್ತಿರ್ಲಿಲ್ವಲ್ಲ. ನಮ್ಮ ಮನೆಗೆ ಎಷ್ಟು ಗಲಾಟೆ ಆಗೈತೆ, ನನ್ನ ಎಷ್ಟು ನನ್ನ ಗಂಡ ನಮ್ಮ ಅತ್ತೆ ಬೈದಿದ್ದಾರೆ, ಎಲ್ಲರೂ ಬೈದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹಾ, ಅದೆಲ್ಲ ಬೇಕಾಗಿಲ್ಲ. ಒಂದು ಎರಡರಷ್ಟು ಕೊಟ್ರೆ ಕೊಡ್ಲಿ, ಇಲ್ದಿದ್ರೆ ನಾವು ಸೀದಾ ಪೊಲೀಸ್ನವ್ರ ತಕ್ಕೆ ಹೋಗ್ತೀವಿ. ಹಾ.
ಅಪ್ಪ, ಸುಮ್ಮನೆ ಒಪ್ಕೊಂಬಿಡು. ಹಾಂ, ಪೊಲೀಸ್ ಗಿಲೀಸ್ ಅಂತ ಹೋದ್ರೆ ನಿನಗೆ ತೊಂದರೆ ನೋಡು. ಹಾಂ, ಈಗ ಮೊದಲೇ ಅಮ್ಮಗೆ ಬೇರೆ ಹುಷಾರಿಲ್ಲ, ಈಗ ನೀನು ಜೈಲ್ನಾಗ ಹೋಗಿ ಕುಕ್ಕೊಂಡ್ರೆ ಆಗಲ್ಲ. ಸುಮ್ಮನೆ ಅವ್ರೇನು ಕೇಳ್ತಾರೋ ಪರಿಹಾರನ ಅದನ್ನ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡು ಬೇಗ ಕೊಟ್ಬಿಡು ಅಷ್ಟೇನೆ. ಸಿದ್ದಪ್ಪ, ನೀನು ಸುಮ್ಮನೆ ನಿಂತ್ಕೊಂಡಿದ್ರೆ ಆಗಲ್ಲ, ಯಾವುದಕ್ಕೂ ಮಾತಾಡಬೇಕು ಬಾಯಿ ಬಿಟ್ಟು. ಹಾಂ, ಹೇಳು, ಒಂದಕ್ಕೆ ಎರಡರಂಗಂತೆ ಕೊಡ್ತೀಯೋ ಇಲ್ವೋ?
ಹಾಂ ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಕೊಡ್ತೀನಿ. ಅದೆಷ್ಟು ಅಂತನ ಸರಿಯಾಗಿ ಕೇಳ್ರಿ. ಹಾಂ, ಸರಿಯಾದ ಲೆಕ್ಕ ಹೇಳಕ್ಕೆ ಹೇಳ್ರಿ.
ಏನೂ ಇಲ್ಲ, ನಮ್ಮ ಬೆಳೆ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಅಂದರೆ ಹದಿನೈದು ಸಾವಿರ ರೂಪಾಯಿ ಬಾಳೋದು, ಅದಕ್ಕೆ ಮೂವತ್ತು ಸಾವಿರ ರೂಪಾಯಿನ ಕೊಡಲಿ ಅವರು. ಹಾಂ,
ಮೂವತ್ತು ಸಾವಿರನಾ? ಹತ್ತು ಸಾವಿರ ಅಷ್ಟೇ ಅದು. ಹಾಂ.
ನೋಡಪ್ಪ ಸಿದ್ದಪ್ಪ, ಅವ್ರು ಹೇಳಿದ್ದಾರೆ ಹದಿನೈದು ಸಾವಿರ ಬೆಲೆ ಬಾಳುತ್ತೆ ಅಂತಾನ. ಅವ್ರು ಹೇಳ್ದಷ್ಟು ಕೊಡಬೇಕು ನೀನು ಅಷ್ಟೇನೆ. ಮೂವತ್ತು ಸಾವಿರ ಕೊಡಲೇಬೇಕು ನೀನು. ಎಷ್ಟು ದಿನಕ್ಕೆ ಕೊಡ್ತೀಯ, ಯಾವಾಗ ಕೊಡ್ತೀಯ ಹೇಳು.
ಆಯಿತು, ಇನ್ನೊಂದು ವಾರದೊಳಗೆ ಕೊಡ್ತೀನಿ. ಹಾಂ, ಇಲ್ಲಿಗೆ ಇದನ್ನು ಮುಗಿಸ್ಬಿಡ್ರಿ, ನಾನು ಬರ್ತೀನಿ.
ಇರು ಇರು, ಯಾಕಿನ್ನ ಯಾಕೆ ಅಷ್ಟೊಂದು ಅವಸರ ಮಾಡ್ಕೊಂಡು ಹೋಗ್ತಾ ಇದೀಯಾ? ಛೇ, ನೀನು ಇಂಥ ಕೆಲಸ ಮಾಡ್ತೀಯ ಅಂತನ ನಾವು ಅಂದ್ಕೊಂಡಿರ್ಲಿಲ್ಲ ಬಿಡಪ್ಪ ಸಿದ್ದಪ್ಪ. ನಿನ್ನ ಹಿಂಗೆ ವಿಚಾರಣೆ ಮಾಡ್ತೀವಿ ಅಂತ ಅನ್ಸಿರ್ಲಿಲ್ಲ ನನಗೆ. ಹಾಂ, ಇನ್ನೆಂದೂ ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡಪ್ಪ. ಏನಮ್ಮ ಸೀನಪ್ಪ, ಲಸ್ಮಕ್ಕ, ಏನು ಹೇಳ್ತೀರಾ? ಇದಕ್ಕೆ ಒಪ್ಕೊಂತೀರಾ? ಇನ್ನೊಂದು ವಾರ ಬಿಟ್ಟು ನಿಮ್ಮ ಪರಿಹಾರ ದುಡ್ಡು ಮೂವತ್ತು ಸಾವಿರ ರೂಪಾಯಿನ ಕೊಡ್ತಾರಂತೆ. ಹಾಂ, ನನ್ನ ಕೈಗೆ ನನಗೆ ನನ್ನ ಮುಂದಕ್ಕೆ ಇಕ್ಕೊಂಡೇ ಕೊಡ್ತಾರೆ, ನೀವೇನು ಕೇಳಕ್ಕೆ ಹೋಗ್ಬೇಡ್ರಿ. ಹಾಂ, ಒಂದು ವಾರದೊಳಗಡೆ ಕೊಡಲಿಲ್ಲ ಅಂತಂದರೆ ಆವಾಗ ನಮ್ಗೆ ಹೇಳ್ರಿ, ನಾವೇ ಬಂದು ವಿಚಾರಿಸಿ ಕೊಡಿಸ್ತೀವಿ.
ಸರಿ ಆಯ್ತು ಬಿಡ್ರಿ, ನೀವ್ ಹೇಳಿದ್ಮೇಲೆ ನಮ್ ನಾವ್ ಹೇಳೋದಿನ್ನೇನೈತೆ ಹೇಳ್ರಿ. ಆಯ್ತು. ಈ ಹೇಳಿ ಬೆಂಕಿ ಇಡಿಸ್ತವ್ರಿಗೇನೋ ಶಿಕ್ಷೆ ಕೊಟ್ರಿ, ಬೆಂಕಿ ಇಟ್ಟವ್ರು ಇವರಿಬ್ರು, ಈ ಕಳ್ಳರಿಗೆ ಏನ್ ಶಿಕ್ಷೆ ಕೊಡ್ತೀರಾ? ಹಾ,
ಇವ್ರನ್ನೇನಮ್ಮ ಮಾಡೋದು, ಏನಪ್ಪ ಮಾಡೋದು ಲಸ್ಮಕ್ಕ ಸೀನಪ್ಪ? ಹಾಂ, ಏನ್ರೋ ನೀವೇನು ಹೇಳ್ತೀರಾ?
ನೋಡೋಣ, ಏನೋ ಆ, ದುಡ್ಡಿನ ಆಸೆಗೆ ಬಿದ್ದು ತಪ್ಪು ಮಾಡಿಬಿಟ್ವಿ. ನಮ್ಮಿಬ್ರನ್ನು ಕ್ಷಮಿಸ್ಬಿಟ್ಟು ಬಿಟ್ಬಿಡ್ರಿ. ನಮ್ಮ ಪಾಡಿಗೆ ನಾವು ಹೆಂಗೋ ನನ್ನ ಜೀವನ ನಾವು ಕಳಿತೀವಿ. ಇನ್ನೆಂದೂ ಈ ಊರ ಕಡೆಗೆ ತಲೆನೂ ಹಾಕಲ್ಲ ನಾವಿಬ್ರು. ಛೇ, ಎಂಥ ಅವಮಾನ ನಮ್ಮ ಮನೆಗೇನೆ.
ಅವಮಾನ ಅಂತಾನ ಹೆಂಗ್ ಹೋಗ್ತಾನೆ ನೋಡು. ಅಪ್ಪ ಇಲ್ಲಿ ಕಷ್ಟ ಸಿಗಾಕಣೈತೆ, ಇದ್ದು ಜೊತೆಗಿರ ನಮ್ಮಂಗೇನು ಇಲ್ಲ. ಹ್ಮ್,
ಏನಮ್ಮ, ಏನು ಗುಂಡಜ್ಜಿ, ಇವರಿಬ್ರು ಏನು ಮಾಡೋದು? ಹಾಂ, ಬಿಟ್ಟು ಕಳ್ಸೋದ ಏನು?
ಅವ್ರನ್ನ ಯಾಕೆ ಬಿಡ್ತೀರಾ? ಒದ್ದು ಜೈಲಿಗೆ ಹಾಕ್ರಿ ಹೇಳ್ತೀನಿ. ಹಾ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಬಾರ್ದು, ಯಾರ್ಯಾರೋ ದುಡ್ಡು ಕೊಡ್ತಾರೆ ಅಂತಾನ.
ಅಯ್ಯೋ ಅಕ್ಕೋ, ಏನೋ ನಮ್ಮ ಹೊಟ್ಟೆ ಪಾಡಿಗೆ ಏನೋ ನಾವಿಂಥ ಕೆಲಸ ಮಾಡೀವಿ, ತಪ್ಪಾಯಿತು. ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಬಿಟ್ಬಿಡ್ರಕ್ಕ. ಪೊಲೀಸ್ ಗಿಲೀಸ್ ಅಂತ ಕೊಡಬೇಡ್ರಿ, ನಮ್ಮ ಜೀವನನೇ ಹಾಳಾಗೋಗುತ್ತೆ. ದಯವಿಟ್ಟು ನಮಗೆ ಕ್ಷಮಿಸ್ಬಿಡಿ.
ಆಯ್ತು ಬಿಡ್ರಪ್ಪ, ಬಿಡ್ರಿ ಮುಖ್ಯಸ್ಥ್ರೆ. ಇಷ್ಟೊಂದು ಕೇಳಕ್ಕಂತ ಇದಾರೆ, ಏನೋ ಹೊಟ್ಟೆ ಪಾಡು ಅದು ಇದು ಅಂತಾನ, ಬಿಟ್ ಕಳಿಸ್ರಿ. ಇವ್ರು ನಿನ್ನೇನ್ ಮಾಡಕ್ಕಾಗುತ್ತೆ ಹೇಳ್ರಿ. ಹಾ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಿದ್ರೆ ಆವಾಗ ಐತಿ. ಹಾ, ಏನಾದ್ರೂ ಈ ಕಡೆಗೆ ನಾನು ಬಂದ್ರಿ.
ಸರಿ ಅಮ್ಮ, ನೀವು ಹೇಳಿದ್ಮೇಲೆ ಇನ್ಯಾಕೆ ಹೇಳು. ಏಯ್, ಇನ್ನೊಂದು ಸಲ ಏನಾರು ಇಂಥ ಕೆಲಸ ಮಾಡಿ ಸಿಗಾಕಂಡ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕಿಸ್ತೀವಿ. ಹಾಂ, ಹುಷಾರು ಹೋಗ್ರಿ. ಹಾಂ, ಸರಿ ಆಯಿತು, ಹೋಗ್ರಿ. ಇನ್ಮೇಲೆ ಯಾವ್ರೂ ಇಂಥದ್ದು ಇಂಥ ಈ ವಿಷಯಕ್ಕೆ ತಲೆ ಕೆಡಿಸ್ಕೋಬೇಡ್ರಿ. ಲಸ್ಮಕ್ಕ ಸೀನಪ್ಪ, ನಿಮ್ಮ ದುಡ್ಡ ನಾವು ಕೊಡಿಸೋ ಜವಾಬ್ದಾರಿ ನಮ್ಮದು. ಹಾಂ, ಇನ್ನೊಂದು ವಾರದೊಳಗಡೆ ಕೊಡ್ತಾರೆ, ಹೋಗ್ರಿ, ಮೂವತ್ತು ಸಾವಿರ ರೂಪಾಯಿ ದುಡ್ಡು.
ಆಯ್ತು, ಬರ್ತೀವಿ. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ನಮಗೆ ನ್ಯಾಯ ಸಿಕ್ತು ಬಡವ್ರಿಗೆ. ಹಾ, ನಡೀರಿ ಹೋಗೋಣ. ಭಾಗ್ಯಮ್ಮ, ಬಾನು, ನೀವಿಬ್ರು ನನಗೆ ಸಹಾಯ ಮಾಡಿದ್ರಿ, ನಿಮ್ಗಂತೂ ಎಷ್ಟು ಋಣಿಯಾಗಿದ್ರು ಸಾಲದು. ಹ್ಮ್, ನಡೀರಿ ಹೋಗೋಣ ನಮ್ಮ ಮನೆ ಹತ್ರ. ಗುಂಡಜ್ಜಿ ನಡಿ ಗುಂಡಜ್ಜಿ. ರಾಘು ಎಲ್ಲಿ? ರಾಜ
ಅವಣ್ಣ ಆಲೆ ಹೋಯ್ತು.
ಹೌದಾ, ಸರಿ ಆಯ್ತು ಬಿಡು. ನಮ್ಮ ಜೊತೆ ಬಂದು ಇವ್ರು ನಡಿಯಕ್ಕೆ ಸಹಾಯ ಮಾಡಿದ್ಕೆ ತುಂಬಾ ತುಂಬಾ ಧನ್ಯವಾದಗಳಪ್ಪ. ಹ್ಮ್ ತುಂಬಾ ಉಪಕಾರ ಆಯ್ತು.
ಇರ್ಲಿ ಬಿಡಕ್ಕ, ಪರವಾಗಿಲ್ಲ. ಹ್ಞೂ, ನಿಮ್ಮ ಕಷ್ಟ ನಮ್ಮ ಕಷ್ಟ ಅಲ್ವಾ, ನಮ್ಮ ಕೈಲಾದ ಸಹಾಯ ಮಾಡಿದ್ವಿ.
ಅಕ್ಕ, ತುಂಬ ಉಪಕಾರ ಆಯ್ತಕ್ಕ. ಇನ್ಮೇಲೆ ಯಾವತ್ತೂ ಇಂಥ ಕೆಲಸ ಮಾಡಲ್ಲ. ಬರ್ತೀವಿ, ಅಲ್ಲಲ್ಲ ಹೋಗ್ತೀವಿ.
ಸರಿ ಸರಿ ಆಯ್ತು, ಹೋಗ್ರಿ. ಥೂ, ದುಡ್ಡಿಗೋಸ್ಕರ ಇಂಥ ಹಲ್ಕ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಹಾ, ಕಷ್ಟಪಟ್ಟು ಬೆಳೆದಿರೋ ಬೆಳೆಗೆ ಹ್ಮ್, ಬೆಂಕಿ ಇಟ್ರಲ್ಲ ನೀವು, ನಮ್ಗೆ ಎಷ್ಟು ಹೊಟ್ಟೆ ಉರ್ದಿರತ್ತೆ. ಹಾ, ಅದನ್ನೆಲ್ಲ ಯೋಚನೆ ಮಾಡಿರ್ತೀರಾ. ತಿನ್ನೋ ಅನ್ನಕ್ಕೆ ಬೆಂಕಿ ಇಟ್ರೆ ಹಾ ನಿಮ್ಗೆ ಅನ್ನ ಸಿಗುತ್ತಾ?
ತಪ್ಪಾಯ್ತಕ್ಕ, ಇನ್ಮೇಲೆ ಇಂಥ ಕೆಲಸ ಮಾಡಲ್ಲ. ಹೆಂಗೋ ಒಳ್ಳೆ ತೀರ್ಮಾನನೇ ಮಾಡಿದ್ರಿ ಬಿಡ್ರಿ ಮುಖ್ಯಸ್ಥರೇ. ಹಾಂ, ಸರಿಯಾಗಾಯ್ತು ಸಾವುಕಾರ ಸಿದ್ದಪ್ಪಗೆ. ಹಾಂ, ಅಯ್ಯಮ್ಮನ ಮೇಲೆ ಯಾಕೆ ಅಷ್ಟೊಂದು ದ್ವೇಷ ಅವನಿಗೆ? ಹಾಂ, ಸಹಿಸ್ಕೊಂಬಕ್ಕಾಗಲ್ಲ. ಐದು ಎಕರೆ ಜಮೀನು ಬಿಡಿಸ್ಕೊಂಡ್ರಲ್ಲ ಲಸ್ಮಕ್ಕ ಕೋರ್ಟಿಗೆ ಹಾಕಿ, ಅದಕ್ಕೇನೆ. ಹಾಂ, ಏನಾರ ಮಾಡಿ ಹಿಂದೆ ಕೇಳಬೇಕು ಅವ್ರಿಗೆ, ಅವ್ನ ಕಾಲಿಗೆ ಹೋಗಿ ಬೀಳಬೇಕು ಅವರು ಲಸ್ಮಕ್ಕ. ಹಂಗೆ ಮಾಡಬೇಕು ಅಂತ ಏನೇನೋ ಕಿತಾಪತಿ ಮಾಡಕ್ಕೆ ಹೋಗ್ತಾನೆ ಸಾವುಕಾರ ಸಿದ್ದಪ್ಪ, ತಿರ್ಗಾ ತಗಲಾಕಂತಾನೆ. ಹಾಂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.